ಹಾಯ್ ಡಿಯರ್ ಸ್ಟೂಡೆಂಟ್ಸ್ ಮತ್ತು ಎಲ್ಲ ಪೇರೆಂಟ್ಸ್ಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಎರಡು ವಿಷಯಗಳ ಬಗ್ಗೆ. ಮೊದಲನೇದೇನಪ್ಪ ಅಂದರೆ Minister of Education press summary ನಿಮಗೆ ಬ್ರೀಫಾಗಿ ಹೇಳ್ಕೊಡ್ತೇನೆ ಏನೆಲ್ಲ ಇದೆ- ಆಗಿದೆ ಅಂತ. ಆಮೇಲೆ ಪ್ರೈವೇಟ್ ಯೂನಿವರ್ಸಿಟಿ ಕಟ್ ಆಫ್ ಮತ್ತು ಫೀ ಸ್ಟ್ರಕ್ಚರ್ ಬಗ್ಗೆ ಡೀಟೇಲ್ ಆಗಿ ವಿಡಿಯೋದಲ್ಲಿ ಶೇರ್ ಮಾಡೋಕೆ ಹೋಗ್ತಾ ಇದ್ದೇನೆ. ಇದುವರೆಗೂ ಯಾರು ಚಾನಲ್ಗೆ ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಓಕೆ, ನಾನು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ಕ್ವಿಕ್ ಅಪ್ಡೇಟ್ ಪಡೆಯಲು ನೀವು ಇನ್ಸ್ಟಾನು ಸಹ ಫಾಲೋ ಮಾಡ್ಬೋದು ಅಥವಾ ಚಾನಲಿಗೆ ಜಾಯ್ನ್ ಆಗಿ. ಓಕೆ, ವಾಟ್ಸಪ್ ಚಾನಲ್ಗೆ ಅದರ ಲಿಂಕ್ ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ಮೊದಲನೇದೇನಪ್ಪ ಅಂತಂದ್ರೆ ನಿನ್ನಾಗಿರುವಂಥ ಪ್ರೆಸ್ ಮೀಟ್ನಲ್ಲಿ ಏನು ಡಿಸ್ಕಷನ್ ಆಗಿದೆ ಅದ್ರ ಬಗ್ಗೆ ನಿಮಗೆ ಬ್ರೀಫಾಗಿ ಹೇಳ್ತೇನೆ. ಮೊದಲು ಹೇಳಬೇಕಂದ್ರೆ ನೋ ರೀಟ್ ನೀರ್ ಅಂದರೆ ರೀ ನೀಟ್ ಎಕ್ಸಾಮ್ ಯಾವುದೇ ರೀತಿ ಆ, ಮರು ಪರೀಕ್ಷೆ ಬಗ್ಗೆ ಯಾವುದೇ ರೀತಿ ಏನಂದರೆ ಅಲ್ಲಿ ಯಾವುದೇ ಡಿಸ್ಕಸ್ ಮಾಡಿಲ್ಲ. ಸೊ ಒಟ್ಟಾಗಿ ಪರೀಕ್ಷೆ ಇಲ್ಲ ಅನ್ನೋದಂತೂ ಮಾಹಿತಿ, ಅಂದರೆ ಒಟ್ಟಾಗಿ ನಡೆಸೋದು ಅವ್ರು ರೆಡಿ ಇಲ್ಲ, ಅಂದರೆ ಒಟ್ಟಾಗಿ ಇಲ್ಲ ಅಂತ ಅರ್ಥ. ಓಕೆ, ಆಮೇಲೆ ಎರಡನೇದು ಪೇಪರ್ ಲೀಕ್ ಬಗ್ಗೆ ಹೇಳಬೇಕು ಅಂದ್ರೆ ಅದ್ರ ಬಗ್ಗೆ ಡಿಸ್ಕಸ್ ಆಗಿಲ್ಲ. ಬಟ್ ಆದರೂ ಸಹ ಅವ್ರ ಪ್ರಕಾರ ಏನಂದ್ರೆ ಪೇಪರ್ ಯಾವುದೇ ರೀತಿ ಲೀಕ್ ಆಗಿಲ್ಲ ಅನ್ನೋದು ಅವ್ರ ವಾದ. ಓಕೆ, ಅದು ಆಮೇಲೆ high power committee revise rank for one thousand five sixty ಅಂದರೆ ಯಾವ ವಿದ್ಯಾರ್ಥಿಗಳ ಒಂದು ಟೈಮ್ ಅಭಾವದಿಂದಾಗಿ ಅವರಿಗೆ ಗ್ರೇಸ್ ಮಾರ್ಕ್ಸ್ ಕೊಡಲಾಗಿದೆ ಅಂತ ಮಾಹಿತಿ ಬಂದಿತ್ತು. ಒಂದು ಕಮಿಟಿನ ರೆಡಿ ಮಾಡ್ತಾ ಇದ್ದಾರೆ. ಸೊ ಆ ಕಮಿಟಿ ಏನಪ್ಪ ಅಂದರೆ ಈ ಒಂದು ಎಲ್ಲ ವಿದ್ಯಾರ್ಥಿಗಳು ಯಾವ ಆಧಾರದ ಮೇಲೆ ಅವರಿಗೆ ಆ ಯೂಸಲಿ ಗ್ರೇಸ್ ಮಾರ್ಕ್ಸ್ನ ಕೊಟ್ಟಿದ್ದಾರೆ ಅದನ್ನು ವೆರಿಫೈ ಮಾಡೋದಕ್ಕೆ ಒಂದು ಕಮಿಟಿ ಮಾಡಿದ್ದಾರೆ. ಸೊ ಹಾಗಾಗಿ ರ್ಯಾಂಕಿಂಗ್ನಲ್ಲಿ ಸ್ವಲ್ಪ ವೇರಿಯೇಷನ್ ಯೂಸಲಿ ಆಗ್ಬೋದು ಅನ್ಕೋತೀನಿ. ಸೊ ಅದನ್ನು ವೆರಿಫೈ ಮಾಡೋದಕ್ಕಾಗಿ ಒಂದು ವೀಕ್ ಟೈಮ್ ಕೊಟ್ಟಿದ್ದಾರೆ. ನಂತರ ಎಂಟೇನಲ್ಲಿ ಅದರ ನೋಟಿಫಿಕೇಶನ್ ಬರುತ್ತೆ. ಓಕೆ, ಇದು ಇಷ್ಟೇ ಡಿಸ್ಕಸ್ ಮಾಡಿದ್ದಾರೆ. ಸೊ ಅದೇ ರೀತಿ ಮತ್ತೆ ನಾವು ಮರುಪರೀಕ್ಷೆ ನಡೆಸ್ತೇವೆ, ಲೀಕ್ ಆಗಿರೋದು ನಿಜಾನ ಸುಳ್ಳು ಆದರೆ ಅವರು ಅವ್ರ ಪ್ರಕಾರ ಒಟ್ಟಾಗಿ ಲೀಕ್ ಆಗಿಲ್ಲ. ಓಕೆ, ಅವರು ಎನ್ ಟಿ ಏನಿದೆ ನೋಡಿ ಅದು ಕರೆಕ್ಟ್ ಇದೆ, ಏನೂ ಆಗಿಲ್ಲ ಅನ್ನೋದು ಮಾಹಿತಿ. ಆ್ಯಕ್ಚುಲಿ ಪ್ರೆಸ್ ಮಾಡುವುದೇನಪ್ಪ ಅಂತಂದರೆ ಅವರೊಂದು ರೀಸನ್ ಏನೋ ಇದೊಂದು ಇನ್ನೊಂದು ಸಲ ನಾವು ವೆರಿಫೈ ಮಾಡ್ತೇವೆ, ಉಳ್ಕಿದ್ದೆಲ್ಲ ಕರೆಕ್ಟ್ ಇದೆ, ರೀ ನೀಟ್ ಯಾವುದೇ ರೀತಿ ಪರೀಕ್ಷೆ ಇರುವುದಿಲ್ಲ, ಅಂದರೆ ಮತ್ತೊಂದು ಸಲ ಮರು ಪರೀಕ್ಷೆ ಇರುವುದಿಲ್ಲ ಅನ್ನೋ ಒಂದು ಸಮರಿ ಇದೆ. ಓಕೆ, ಅರ್ಥ ಆಯ್ತು. ಅದು ಬಿಟ್ಟರೆ ಮತ್ತೇನಾಗಿಲ್ಲ, ಏನೂ ಆಗೋದಿಲ್ಲ ಅಂತ ಅನ್ಕೋತೀನಿ. ನೀಟ್ ಎಕ್ಸಾಮ್ ಆಗುವ ಸಾಧ್ಯತೆ ಇಲ್ಲ. ಬಟ್ ಏನೋ ಮತ್ತು ಕೋರ್ಟ್ ಮೆಟ್ಟಿಲು ಹತ್ತಿರುವಂಥದ್ದು ಮತ್ತೇನು ರಿಸಲ್ಟ್ ಬರುತ್ತೆ ಗೊತ್ತಿಲ್ಲ. ಒಟ್ಟಾಗಿ ಪ್ರೆಸೆಂಟ್ ಅಂತೂ ಯಾವುದೇ ರೀತಿ ನೀಟ್ ಮತ್ತೆ ನಡೆಸ್ತೇವೆ ಅನ್ನೋದಕ್ಕೆ ಯಾವುದೇ ರೀತಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಲಿ ಏನೂ ಬಂದಿಲ್ಲ. ಓಕೆ, ಸೊ ಪ್ರೈವೇಟ್ ಯೂನಿವರ್ಸಿಟೀಸ್ ಏನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಇವತ್ತು, ಇದು ನಮ್ಮ ಕರ್ನಾಟಕದಲ್ಲಿರುವಂತಹ ಪ್ರೈವೇಟ್ ಯೂನಿವರ್ಸಿಟಿ ಬಗ್ಗೆ ಡಿಸ್ಕಸ್ ಮಾಡೋಕೆ ಹೋಗ್ತಾ ಇದ್ದೇನೆ. ಓಕೆ, ಸೊ ಮತ್ತು ವಿಡಿಯೋನ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ನಿಮಗೆ ಶೇರ್ ಮಾಡಿ, ಎಲ್ಲ ಮಾಹಿತಿ ತಿಳಿಯಲಿ. ಯಾಕಂದರೆ ಇವೆಲ್ಲ ನಿಮಗೆ ಜಿ ಎಂ ಪಿ ಮತ್ತು ಜಿ ಎಂ ಪಿ ಎಚ್ ಕೋಟದಲ್ಲಿ ಪ್ರೈವೇಟ್ ಯೂನಿವರ್ಸಿಟಿ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಕೆ ಹೋಗ್ತಾ ಇದ್ದೇನೆ. ಓಕೆ, ಸೊ ನಾನು ನೋಡಿದಾಗ G M P four fifty eight three forty nine two two one ಅಂದರೆ ಈ ಒಂದು ಜಿ ಎಂ ಪಿ ಸೀಟುಗಳನ್ನು ಎಚ್ ಕೆ ಮತ್ತು ನಾನ್ ಎಚ್ ಕೆ ರೀಸನ್ ಇಬ್ಬರು ಅದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಓಕೆ, ಮತ್ತು ಯಾವಾಗ ಹೈದರಾಬಾದ್ ಕರ್ನಾಟಕ ಬಂದಾಗ four twenty four double six one two nine ಏನಪ್ಪ ಅಂದರೆ ಇದು ಸಪ್ತಗಿರಿ ಕಾಲೇಜಿನಲ್ಲಿ ಇದು ಒಂದು ಕಟ್ ಆಫ್ ಆಗಿರುವಂಥದ್ದು. ಓಕೆ, ತೋರಿಸ್ತಾ ಇದ್ದೀನಿ. ಅಂದರೆ ಹೈದರಾಬಾದ್ ಕರ್ನಾಟಕ ರೀಸನ್ ಎಲ್ಲ ಕಾಲೇಜುಗಳು ರಿಸರ್ವೇಷನ್ ಇರುತ್ತೆ. ಹಾಗಾಗಿ ಏನಪ್ಪ ಅಂದರೆ ಎಚ್ ಮೆಂಬರ್ ಇರುವಂಥವ್ರು ಅಂದರೆ ಎಚ್ ಕೆ ಎಚ್ ಕೆ ರೀಸನ್ನಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರೈವೇಟ್ ಯೂನಿವರ್ಸಿಟಿ ಆಗಿರ್ಬೋದು ಅಥವಾ ಈ ಒಂದು ಪ್ರೈವೇಟ್ ಕಾಲೇಜಸ್ಗಳಲ್ಲಿ ಪ್ರೈವೇಟ್ ಕೋಟೇಸಲ್ಲಿ ಕಟ್ ಆಫ್ ಸ್ವಲ್ಪ ಲೋ ಆಗುತ್ತೆ. ಓಕೆ, ಈ ಜಿ ಎಂ ಪಿ ಎಚ್ ಸೀಟ್ಗಳನ್ನು ಮಾತ್ರ ಎಚ್ ಕೆ ರೀಸನ್ನಲ್ಲಿರುವಂಥ ವಿದ್ಯಾರ್ಥಿಗಳು ತೆಗೆದುಕೊಳ್ಳಬಹುದು. ಇದರ ಫೀ ಸ್ಟ್ರಕ್ಚರ್ ಹೇಳ್ತಾ ಇದ್ದಾನೆ ಇಪ್ಪತ್ತೆರಡು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಇದರೊಂದು ಫೀ ಆಗಿರುವಂಥದ್ದು. ಓಕೆ, ಆಮೇಲೆ ನೆಕ್ಸ್ಟ್ ನಾವು ನೋಡಿದಾಗ M S Ramaiah G M P ನೋಡ್ಬೋದು, four fifty two four sixty two four seventy. Okay, but H K regional ವಿದ್ಯಾರ್ಥಿಗಳಿಗೆ three ninety seven four nought seven three sixty seven ಇದರ ಒಂದು ಕಟ್ ಆಫ್ ಆಗಿದೆ. ಇದರ ಫೀ ಸ್ಟ್ರಕ್ಚರ್ ತೋರಿಸ್ತಾ ಇದ್ದಾನೆ ಇಪ್ಪತ್ತೆರಡು ಲಕ್ಷದ ಹದಿನೈದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿದೆ. ಓಕೆ, ರೀಸನ್ is usually ಯಾವುದೊಂದು ಪ್ರೈವೇಟ್ ಯೂನಿವರ್ಸಿಟಿ ಆದರೂ ಯೂಸಲಿ ಫೀ ಸ್ಟ್ರಕ್ಚರ್ ಡಿಸೈಡ್ ಮಾಡ್ತಾರೆ.
ಒಂದು ಮೆಟ್ರೋ ಸಿಟಿಯಲ್ಲಿ ಆ ಟೈಪ್ ಹೋದಾಗೆಲ್ಲ ಫೀ ಸ್ಟ್ರಕ್ಚರ್ ಜಾಸ್ತಿ ಆಗುತ್ತೆ. ನಮ್ಮ ರೀಸನಲ್ಲಿ ನಾರ್ತ್ ಕರ್ನಾಟಕ ರೀಸನಲ್ಲಿ ಹದಿನಾರು ಹದಿನೇಳು ಹದಿನೆಂಟು ಲಕ್ಷದೊಳಗೆ ಫೀ ಇರುತ್ತೆ. ಓಕೆ, ಆಮೇಲೆ ಡಾಕ್ಟರ್ ಚಂದ್ರಮ್ಮ ನೋಡ್ಬೋದು ಇಲ್ಲಿ. So G M P seat ನೋಡ್ಬೋದು ಇಲ್ಲಿ ಮುನ್ನೂರ ತೊಂಬತ್ತಾರು, ಮುನ್ನೂರೈವತ್ತೇಳು, ಮುನ್ನೂರ ನಲವತ್ನಾಲ್ಕು ಇಷ್ಟೆಲ್ಲ ಯಾಕಪ್ಪ ಅಂದರೆ ಆಲ್ಮೋಸ್ಟ್ ಏನಂದರೆ ಈ ಒಂದು ಸ್ಟ್ರೇ ವೇಕೆನ್ಸಿವರೆಗೂ ಹೋಗಿರುವಂಥದ್ದು. ಓಕೆ, ಆಮೇಲೆ ಜಿ ಎಮ್ ಪಿ ಎಚ್ ಸೀಟ್ಗಳು three sixty two, two eighty seven, two double five, three three eight ಇದರ ಒಂದು ಕಟ್ ಆಫ್ ಆಗಿದೆ. ಫೀ ಸ್ಟ್ರಕ್ಚರ್ ತೋರಿಸ್ತಾ ಇದ್ದೇನೆ ಸ್ಕ್ರೀನ್ ಮೇಲೆ. ಓಕೆ, ಒಂದು ಐಡಿಯಾ ಬರಲಿ ಪ್ರೈವೇಟ್ ಯೂನಿವರ್ಸಿಟಿ ಕಟ್ ಆಫ್ ಏನಾಗಿತ್ತು ಅನ್ನೋದು ನನ್ನ ಉದ್ದೇಶ. ಓಕೆ, ಆಮೇಲೆ ಎಸ್ ಡಿ ಎಮ್ ಕಾಲೇಜ್ ಸಂಬಂಧಪಟ್ಟ ಹಾಗೆ four double three, four nought two, four one five ಒಂದು ಒಳ್ಳೆ ಕಾಲೇಜ್, ಹಾಗಾಗಿ ಕಟ್ ಆಫ್ ಯೂಸಲಿ ಸ್ವಲ್ಪ ಹೈ ಆಗುತ್ತೆ. ಬಟ್ ಯಾವಾಗ ಎಚ್ ರೀಸನಲ್ಲಿ ನೋಡಿದಾಗ ಫೋರ್ ಹಂಡ್ರೆಡ್, ತ್ರೀ ಏಯ್ಟಿ ಮತ್ತು three fifty six H K reason ಇರುವಂಥ ವಿದ್ಯಾರ್ಥಿಗಳು, ಅಂದರೆ ಜಿ ಎಮ್ ಪಿ ಎಚ್ ಅಂದರೆ ಎಚ್ ಎಚ್ ಕೆ ಸಂಬಂಧಪಟ್ಟ ವಿದ್ಯಾರ್ಥಿಗಳು ಮಾತ್ರ ಈ ಸೀಟ್ಗಳನ್ನು ಯೂಸಲಿ ಕ್ಲೇಮ್ ಮಾಡ್ಕೊಳ್ಬೋದು. ಓಕೆ, ಆಮೇಲೆ next K B N college ನೋಡ್ಬೋದು four thirty eight, four one one, three ninety. ಆಮೇಲೆ ಜಿ ಎಮ್ ಪಿ ಎಚ್ಗಳು four twenty three, three ninety four, three eighty nine ಇದೆ. ಸ್ವಲ್ಪ ಕಟ್ ಆಫ್ ಆಗಿ ರೀಸನ್ ಏನಪ್ಪ ಅಂದರೆ ಇದು fee structure comparing other cities ಇದು ಕಮ್ಮಿ ಇದೆ ಇಲ್ಲಿ. ಮತ್ತು ಆಮೇಲೆ ಇಲ್ಲಿ ಅಷ್ಟೊಂದು ಯೂಸಲಿ ಕಾಮನ್ಲಿ ನಮ್ಮ ರೀಸನಲ್ಲಿ ನೋಡಿದಾಗ ಅಷ್ಟೊಂದು ದುಡ್ಡು ವಸೂಲಿ ಆಗೋದಿಲ್ಲ. ಬೇರೆ ಕಡೆ ರೀಸನಲ್ಲಿ ಕಾಮನ್ಲಿ ಭಾಳಷ್ಟು ವಸೂಲಿ ಮಾಡ್ತಾರೆ. ಏನು ಫೀ ಇರುತ್ತೋ ಅದಕ್ಕೆ ಜಾಸ್ತಿನೇ ಯೂಸಲಿ ತೊಗೊಳ್ತಾರೆ. ಬಟ್ ನಮ್ಮ ರೀಸನಲ್ಲಿ ಅಷ್ಟು ಯೂಸಲಿ ಇರೋದಿಲ್ಲ. ಆಮೇಲೆ ಮತ್ತು ನಮ್ಮ ಕಡೆ ಹಾಸ್ಟೆಲೆಲ್ಲ ಹೇಳಬೇಕು ಅಂತಂದ್ರೆ ಅಷ್ಟು ಇರೋದಿಲ್ಲ. ಬೇರೆ ಕಡೆ ಎಲ್ಲ ಒಂದೂವರೆ ಲಕ್ಷದವರೆಗೆ ಹೋಗುತ್ತೆ, ನಮ್ಮಲ್ಲಿ ಅಷ್ಟೊಂದು ಇರೋದಿಲ್ಲ. ಓಕೆ, ಆಮೇಲೆ ಅಂದರೆ ಗುಲ್ಬರ್ಗ ರೀಸನ್ ಹೇಳ್ತಾ ಇದ್ದೀನಿ ನಿಮಗೆ. ಒಟ್ಟಾಗಿ ನಾರ್ತ್ ಕರ್ನಾಟಕ ರೀಸನ್ ಸ್ವಲ್ಪ ಕಡಿಮೆನೇ ಅಂದ್ಕೊಳ್ಳಿ. ಅಂದರೆ ಕೆಲವು ಕಾಲೇಜುಗಳಿಗೆ ಫಿಕ್ಸ್ ಅಂದರೆ ಅಡಿಷ್ನಲ್ ಫೀಸ್ ಫಾರ್ಟಿ ತೌಸಂಡ್ sixty ಈ ರೀತಿ ತೊಗೊಳ್ತಾರೆ. ಬಟ್ ಬೇರೆ ಕಡೆ ಹಂಗಿರೋದಿಲ್ಲ. ನೋಡಿ ನೋಡಿ ಒಂದು ಲಕ್ಷ ಒಂದೂವರೆ ಲಕ್ಷ ಈ ರೀತಿ ಯೂಸಲಿ ವೇರಿ ಮಾಡ್ತಾರೆ. ಆಮೇಲೆ ಮುಸ್ಲಿಂ ಮೈನಾರಿಟಿ ಜನರಲಿ ನೋಡಿ three fifty four, three fifty eight ಇದೆ. ಬಟ್ ನಮ್ಮಲ್ಲಿರುವಂಥ ಎಚ್ ಕೆ ರೀಸನ್ಗೆ one double five triple nine ಇದ್ದರೂ ಸಹ ಅವರಿಗೆ ಸಿಕ್ಕಿರುವಂಥದ್ದು. ಈ ಒಂದು ಮಿನಿಮಮ್ ಎಲಿಜಿಬಲ್ ಆದರೂ ಸಹ ಸಿಗುತ್ತೆ ನಮ್ಮ ಹತ್ರ. ಓಕೆ, ಅಂದರೆ ಎಚ್ ಕೆ ರೀಸನ್ ಇರೋದ್ರಿಂದ ಮುಸ್ಲಿಂ ಮೈನಾರಿಟಿ ಹೇಳ್ತಾ ಇದ್ದಾನೆ. ಫೀ ಸ್ಟ್ರಕ್ಚರ್ ಹದಿನಾರು ಲಕ್ಷ ಸಮಥಿಂಗ್ ಇದೆ. ಆಮೇಲೆ ನೆಕ್ಸ್ಟ್ ಮಧುಸೂದನ್ ಕಾಲೇಜ್, ಇದರಲ್ಲಿ ಕಟ್ ಆಫ್ ಹೈ ಆಗುತ್ತಾ ಯಾಕಪ್ಪ ಅಂತಂದರೆ ಇದರಲ್ಲಿ ಫೀ ಏಳ್ನೂರ ಐವತ್ತು ರೂಪಾಯಿ ಇದೆ. ಇದಕ್ಕೆ ಭಾಳಷ್ಟು ಕಂಡೀಷನ್ಸ್ ಇದೆ. ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತು ಅನ್ಕೋತೀನಿ. ಆಲ್ರೆಡಿ ಪ್ರಿವಿಯಸ್ಲಿ ಭಾಳಷ್ಟು ವೀಡಿಯೋ ಮಾಡಿದ್ದೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡ್ಬೋದು ಮುನ್ನೂರು ಐನೂರ ಐನೂರ ಮೂವತ್ತೆರಡು ಕಟ್ ಆಫ್ ಮತ್ತು ಎಚ್ ಕೆ ರೀಸನ್ ಅಂದರೆ ಐನೂರ ಇಪ್ಪತ್ತಾರು ಹೈಯೆಸ್ಟ್ ಕಟ್ ಆಫ್ ಇದೆ. ಪ್ರೈವೇಟ್ ಯೂನಿವರ್ಸಿಟಿ ಬರುತ್ತೆ, ಬಟ್ ಇದು ಅಲ್ಲಿ ಫೀ ಸ್ಟ್ರಕ್ಚರ್ ಕಡಿಮೆ ಇರುತ್ತೆ. ಎಲ್ಲ ಟೋಟಲಿ ಫ್ರೀನೇ ಅಂದ್ಕೊಳ್ಳಿ. ಇರೋ ಹಾಸ್ಟೆಲ್ ಮತ್ತು ಎಲ್ಲ ಎ ಟು ಜೆಡ್ ಫ್ರೀನೇ ಇರುವಂಥದ್ದು. ಬಟ್ ಕಂಡೀಷನ್ಸ್ ಇದೆ, ಫೈವ್ ಇಯರ್ ಆಮೇಲೆ ವರ್ಕ್ ಮಾಡಬೇಕಲ್ಲಿ ಅಂತ. ಓಕೆ, ಆದಿಚುಂಚನಗಿರಿ ಹೇಳ್ಬೇಕಂದ್ರೆ ನಾಲ್ಕುನೂರ ನಾಲ್ಕು, ಮುನ್ನೂರ ನಲವತ್ತೈದು, ಮುನ್ನೂರ ಒಂಬತ್ತಾಗಿದೆ. ಮತ್ತು ಎಚ್ ಕೆ ರೀಸನ್ ಅಂದರೆ ಮುನ್ನೂರ ಅರವತ್ತೆರಡು, ಎರಡುನೂರ ಅರವತ್ನಾಲ್ಕು, ನೂರ ನಲವತ್ತೊಂಬತ್ತರೆಗೆ ವಿದ್ಯಾರ್ಥಿಗಳು ಎರಡು ಅಂದರೆ ನೂ ನೂರ ನಲವತ್ತೊಂಬತ್ತಿದ್ರು ಸಿಕ್ಕಿರುವಂಥದ್ದು. ಯಾರಿಗೆ ಕಡಿಮೆ ಅಂಕಗಳಿದ್ದು ಒಂದು ವೇಳೆ ಡೀಮ್ಡ್ ಯೂನಿವರ್ಸಿಟಿ ಹೋಗೋ ಇಂಟ್ರೆಸ್ಟ್ ಇಲ್ಲಪ್ಪ ಅಂದರೆ ಇಲ್ಲಿ ನೀವು ಪ್ರೈವೇಟ್ ಯೂನಿವರ್ಸಿಟಿ ಬೇಕಾದರೆ ಆಯ್ಕೆ ಮಾಡ್ಕೊಳ್ಬೋದು. ಸೊ ಎಚ್ ರೀಸನ್ಗೆ ಭಾಳಷ್ಟು ಬೆನಿಫಿಟ್ ಇದೆ. ಸೊ ನಿಮಗೆ ಟ್ವೆಂಟಿ ಲ್ಯಾಕ್ವರೆಗೂ ಟ್ರೈ ಮಾಡೋಂಗಿದ್ರೆ ಮಾಡ್ಬೋದು. ಬಟ್ ಇದೇ ಅಂಕಗಳನ್ನು ಇಟ್ಟುಕೊಂಡು, ಕಡಿಮೆ ಅಂಕಗಳು ಇಟ್ಟುಕೊಂಡು ನೀವು ಡೀಮ್ಡಲ್ಲಿ ಹೋದರೂ ಸಹ ಈ ವರ್ಷ ಸಿಗುವ ಸಾಧ್ಯತೆ ಸ್ವಲ್ಪ ಕಡಿಮೆಯೇ ಇದೆ. Okay fine. So fee structure ನೋಡ್ಬೋದು, ಟ್ವೆಂಟಿ ಲ್ಯಾಕ್ ಸಮಥಿಂಗ್ ಫೀ ಇರುವಂಥದ್ದು.
ಓಕೆ ಫೈನ್, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಮತ್ತೊಂದು ವೇಳೆ ನಿಮ್ಗೆ ಯಾರಿಗಾದರೂ ಪ್ರೈವೇಟ್ ಕೋಟ ಆಗಿರ್ಬೋದು, ಡಿಮ್ ಡೀಮ್ಡ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಕೋಟ ಅಂಡರ್ ಒಂದು ವೇಳೆ ನೀವು ಒಂದು ವೇಳೆ ನೋಡ್ತಾ ಇದ್ದರೆ ನಮ್ಮ ಗೈಡೆನ್ಸ್ ನಿಮಗೆ ಯೂಸ್ ಆಗ್ಬೋದು ಅನ್ಕೋತೀನಿ. ಬಟ್ ಇಲ್ಲಪ್ಪ ಅಂದರೂ ಸಹ ನೀವು ನಮ್ಮ ಮಾಡುವಂಥ ಎಲ್ಲ ವೀಡಿಯೋಗಳನ್ನು ಕರೆಕ್ಟಾಗಿ ವಾಚ್ ಮಾಡೋದನ್ನು ಫಾಲೋ ಮಾಡಿ ನೀವು ಖುದ್ದಾಗಿ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ನೀವು ಭಾಗವಾಗಿ ಅಂದರೆ ಈಸಿಲಿ ಅದರ ಪ್ರೊಸೆಸ್ನ ಕಂಪ್ಲೀಟ್ ಮಾಡ್ಬೋದು. ಏನು ಅಷ್ಟೊಂದು ದೊಡ್ಡದಲ್ಲ, ಕರೆಕ್ಟಾಗಿ ನೀವು ಓದ್ಬೋದಿಲ್ಲ, ಮಾಹಿತಿ ಪುಸ್ತಕನ ಓದಿದ್ರು ಸಹ ನಿಮಗೆ ಗೊತ್ತಾಗುತ್ತೆ. ಅಥವಾ ವೀಡಿಯೋನ ಕಂಟಿನ್ಯೂಸ್ಲಿ ಒಂದು ಒಂದೆರಡು ಚಾನಲ್ನ ಕರೆಕ್ಟಾಗಿ ಅದನ್ನು ನೋಡ್ಕೊಳ್ಳಿ. ಎಲ್ಲ ಚಾನಲ್ ನೋಡಿ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ರೆಕಮೆಂಡ್ ಮಾಡೋದ್ರಲ್ಲಿ ಎಲ್ಲ ನೋಡಿ ಅಂತ ಕನ್ಫ್ಯೂಸ್ ಎಲ್ಲ ಆಗುತ್ತೆ. ದಯವಿಟ್ಟು ಆ ಚಾನಲ್ ಯೂಸಲಿ ನೀವು ರೆಫರ್ ಮಾಡೋಕೆ ಹೋಗ್ಬೇಡಿ, ನೀವು ಡೆಫಿನೆಟ್ಲಿ ಕನ್ಫ್ಯೂಸ್ ಆಗ್ತೀರಾ. ಓಕೆ, ಸೊ ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ ಈ ವಿಡಿಯೋದಲ್ಲಿ ಇಷ್ಟೇ. ಸೊ ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, thank you very much for supporting. ಚಲೋ, ಟೇಕ್ ಕೇರ್, ಬಾಯ್.